ಏನು ಹೊರಗಿನ ಒಳಗಿನ ದೇವರ್ಯಾವುದು, ಹೊರಗಿನ ದೇವರ್ಯಾವುದು?
ನೇ ಹೊಳತು
ಆ ಸಕಾಮ್ಯನೇ ಕಾಮ್ಯ. ಆ ಭಕ್ತಿಯದರಲ್ಲಿ ನೋಡ, ಸಂಗೆಯ ಭಕ್ತಿಯದರಲ್ಲಿ ನೋಡ. ಆ ಭಕ್ತಿಯದರಲ್ಲಿ ನೋಡ.
ಹಾ, ಮತ್ತೇನಾತಪ್ಪ?
ಏ ಕಾಮ್ಯ ನಿಷ್ಕಾಮ್ಯ ಭಕ್ತಿ. ಏ ನಿಷ್ಕಾಮ್ಯ ಭಕ್ತಿಗೆ ನಿಜ ದ್ರವ್ಯ. ಏ ಕಾಮ್ಯ ಭಕ್ತಿಗೆ ಫಲ ಸಿಗತೈತಿ ಕರೆ.
ಅವನ ರೂಪ ಸೇವಕನ.
ಏ ಸಕಾಮ್ಯ ಭಕ್ತಿಗೆ ಫಲ ಸಿಗತೈತಿ ಕರೆ.
ಅವನ ರೂಪ ಸೇವಕನ.
ಏ ಅನ್ಯೋನ್ಯಕ್ಕಿಂತಲೂ ಅತ್ಯಂತ ಏ ಒಲಿತಾನ ಶಿವಮೆತ್ತಿ ಕರ್ತವ್ಯ. ಏ ನಾನು ನೀನು ಎಂಬ ಭಾವನಾಶಕ್ಕಾಗಿ
ಕವಿಗಳ
ಅಲ್ಲ. ಏ ಹೊರಗೆ ನಾನು ನೀನು ಎಂಬ ಭಾವನಾಶಕ್ಕಾಗಿ
ಕವಿಗಳ
ನಾನ್ಯಾರೋ ವಿಚಾರ ಮಾಡುವುದಕ್ಕ
ಮೊದಲ
ಗುರುವಿನಲ್ಲೇ ಸದಾ
ಬಿಡಬೇಕ.
ಗುರುವಿನಲ್ಲೇ ಸದಾ
ದುಡಬೇಕ.
ಹೌದಾ? ಅಘೋರ ವೀರ ವೇಗ ಕ್ಷಮ ಸ್ಥಿತಿಗತಿ ಸೂಕ್ಷ್ಮ ತಿಳಿಯಬೇಕ ತಿಳಿಬೇಕ.
ತಿಳಿಬೇಕ, ತಿಳಿಬೇಕ, ಇದನ್ನ ತಿಳಿಬೇಕ.
ಗುರುವಿನಲ್ಲೇ ಸದಾ
ದುಡಬೇಕ.
ಗುರುವಿನಲ್ಲೇ ಸದಾ
ದುಡಬೇಕ.
ಹೌದಾ? ಏ ತನ್ನಂತೆ ಪರರೆಂದು ಭಾವಿಸಿ ದುಡಿದಾವ, ತನ್ನಂತೆ ಪರರೆಂದು ಭಾವಿಸಿ ದುಡಿದಾವ. ಏ ತನ್ನಂತೆ ಪರರೆಂದು ಭಾವಿಸಿ
ದುಡದಾಗ
ಏ ತನಗಂದ ಯಾವದೊಗೆ ತಟ್ಟಲಾರ್ದು ಮನೆಯಲ್ಲಿ ದೇವರ್ಯಾರು.
ಹೊರಗನ ದೇವರಾರು ದೇವರ ದೇವರ ಮತ್ಯಾವರ ಗಾಡಿಯ ಗಾಡಿಯ.
ಇಲ್ಲಿ ಏನ್ ಹೇಳ್ತಾರೆ ಹೆಣ್ಮಗಳು?
ಏನು ಕೇಳ್ತಾರಪ್ಪ ತಮ್ಮ?
ಈ ಜನ್ಮ ಕಳೆದರೆ ಮತ್ತೊಮ್ಮೆ ಸಿಗುವುದಿಲ್ಲ, ಫಾಯ್ದೆ ಮಾಡಿ ಕೋರಿ ಮರೆಯದೆ.
ಹೌದು ಹೌದು, ಹೇಳ್ತಾಳ ಹೇಳ್ತಾ. ಹಾ ಹಾ ಹಾ
ಬೆಂಕಿ ತಡಿ ಒಳಗಿಟ್ಟು ಒಡವಿ ಬಿದ್ದರೆ ಆ ಬೆಂಕಿ ನಿಮ್ಮ ಕೈಗೆ ಸಿಗಬಹುದು ಅಂತ ಕೇಳ್ತಾಳಕ್ಕೆ ಹೆಣ್ಮಗಳು.
ಹೌದಾ? ಹ್ಞೂ ಹೇಳ್ತಾವ. ಹೆಂಗ್ ಕೂತಾವ ಮುಗ್ಲಿ ಮೋತಿರು ಮುಗ್ಲಿ ಮುಗ್ಲಿ.
ಇರ್ಲಿ ತಮ್ಮ, ಯಾಕಂದ್ರ ತಂಗಿ ನಿನಗೆ ಒಂದು ಮಾತು ಹೇಳ್ತಾನೆ ಕೇಳು.
ಹೌದು ಹೌದು ಹೌದು.
ಈ ಜನ್ಮದ ಫಾಯ್ದೆ ಸಿಗಬೇಕಾದ್ರೆ ಏನ್ ಮಾಡ್ಬೇಕು?
ಹಾ, ಏನ್ ಮಾಡ್ಬೇಕಪ್ಪ?
ಈ ಜನ್ಮದ ಫಾಯ್ದೆ ಸಿಗಬೇಕಾದ್ರೆ ತಂಗಿ ಒಂದು ಪೂರ್ವ ಜನ್ಮದ ಪುಣ್ಯ ಬೇಕಾಗ್ತದ.
ಹಾ, ಮೊದಲು ಪುಣ್ಯ ಬೇಕಲ್ಲ.
ಪೈಲೆ ಪ್ರಥಮದಾಗ ನಮ್ಮ ತಾತಗಳಾಗ್ಲಿ, ಅಜ್ಜಗಳಾಗ್ಲಿ, ಮುತ್ಯಾರಾಗ್ಲಿ ಏನೋ ಒಂದು ಪುಣ್ಯ ಮಾಡಿದ್ರಪ್ಪ ಅಂದ್ರ ಅದು ಬಂದು ಇಲ್ಲಿ ತಡ್ತದೆ ತಂಗಿ.
ಹೌದು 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 ಹೌದು
ಇದಕ್ಕೆ ಪೂರ್ವ ಜನ್ಮದ ಪುಣ್ಯ ಅಂತ ಹೇಳ್ತಾರ.
ಹೌದು ಹೌದು, ಹೇಳ್ತಾರ ಹೇಳ್ತಾರ.
ಏನೇನ್ ಹೇಳ್ತಾರ ಹೆಣ್ಮಗಳು?
ಏನಂತ ಮತ್ತ?
ಸತಿಪತಿ ಕೂಡಿಕೊಂಡು ಸಂಸಾರ ಮಾಡಬೇಕು, ಪಡೆದಿರಬೇಕು ಜನ್ಮದ ಪೈದೆ.
ಹಾ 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 ಹೌದು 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 ಹೌದಾ?
ಚಲೋ ನಾಣ್ಯ ಗಳಿಸಿ ಗಂಟ ಕಟ್ಟರಿ, ಸನಿಯಕ ಬಂದ ಇವರು ವೈದ್ಯ ಅಂತ ಹೇಳ್ತಾಳಕಿ.
ಕೊನೆಗೆ ಬಂದ ನಮ್ಮ ವಾಯ್ದೆ.
ಹೇ ತಂಗಿ, ಸತಿಪತಿ ಅಂದ್ರೆ ಹೆಂಗಿರ್ಬೇಕ?
ಹಾ ಹಾ, ಹೆಂಗಿರ್ಬೇಕಪ್ಪ?
ಸತಿಪತಿ ಜತ್ತಿರ್ಬೇಕ, ಸಂಸಾರದಾಗ ಗತ್ತಿರ್ಬೇಕ.
ಹೌದು ಹೌದಾ?
ಅಂದ್ರ ಸತಿಪತಿ ಜೀವನ ನಡಿತೈತಿ, ಅಂದ್ರ ಪ್ರಪಂಚ ಆಗತ್ತದ, ಹೆಂಡ್ರ ಆಗತ್ತಾರ, ಮಕ್ಕಳು ಆಗತಾವ.
ಹೌದು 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 ಹೌದು.
ಮತ್ತ ಗಂಡ ಒಂದು ಒತ್ತಾಟಿ, ಹೆಂಡತಿ ಒಂದು ಒತ್ತಾಟಿ ಜಗ್ಗಾಡಕತ್ತಿದ್ರ ಬಾಳಿ ಹೆಂಗ ಆಗ್ತದ?
ಏ, ಇದು ಸಂಸಾರ ಆಗುದಿಲ್ಲ ಇದು.
ಸಂಸಾರ ಆಗಂಗಿಲ್ಲ ತಂಗಿ. ಮೊದಲು ಹೆಂಗ ಬೇಕಂದ್ರ ಮೊದಲ ಗಂಡ ಹೆಂಡತಿ ಅಂತಕ್ಕೆ ಅಂದ್ರ ಒಂದ ಮಾತಿನಾಗಿರ್ಬೇಕ.
ಹಾ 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 ಹೌದು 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 ಹೌದು.
ಗಂಡ ಹೇಳಿದಂಗ ಹೆಂಡತಿ ಕೇಳಬೇಕ, ಗಂಡ ಹೋಗಂದ್ರ ತವ್ರ ಮನಿಗೆ ಹೋಗ್ಬೇಕ.
ಏ ಕೇಳ್ಬೇಕಲ್ಲ. ಹಾ,
ಅಣ್ಣ ಅವ್ರು ಯಾಕೆ ಗದ್ದಲ ಮಾಡಕತ್ತೀರಿ?
ಏನಾಗ್ಯದ ನಿಮ್ಗೆ? ಒಂದು ಅರ್ಥ ಏನು? ಹಾ,
ಇಲ್ಲ, ಅದು ಮೈಕ್ ಒಂದ್ ಸ್ವಲ್ಪ ಕರೆಕ್ಟ್ ಇಡ್ಬೇಕು, ಸೆಟ್ಟಿಂಗ್
ಮಾಯಕ್ ಒಂದ್ ಸರಿಯಾಗಿ ಇಡ್ರಿ. ಹಾ ಹಾ ಆಯ್ತು.
ಇದು ಅಧ್ಯಾತ್ಮದೊಳಗಿನ ಪದ ಮಾಡ್ಯಾರ ಯಾರು? ಗೈಬಿಷ ಅಂದೇವಾಡಿ ಅವರು.
ಹೌದು ಹೌದು, ಹೆಂಗ್ ಮಾಡ್ಯಾರ ಇಲ್ಲಿ?
ಅಂದೇವಾಡಿ ಗೈಬಿಷ ಅವ್ರು ಹೆಂಗ ಮಾಡ್ಯಾರ?
ಹಾ ಹಾ ಹಾ.
ಇಲ್ಲಿ ಗಂಡ ಹೆಂಡತಿನೂ ತಗೊಂಡ್ ಬಂದಾರ.
ಹೌದು ಹೌದು ಹೌದು.
ಮತ್ ಇದು ಅಲ್ಲಾರ್ದ ಏನ್ ಮಾಡ್ಯಾರಪ್ಪ ಅಂತಂದ್ರಣ ಹೆಂಡ್ರ ಮಕ್ಕಳನ್ನು ತಗೊಂಡ್ ಬಂದಾರ.
ಹೌದು ಹೌದಾ.
ಒಳಗಿದ್ರಾಗ ಅನುಭವನು ಹಾಕ್ಯಾರ, ಒಳಗ ಅಧ್ಯಾತ್ಮನು ಇಟ್ಟಾರ.
ಹಾ, ಎಲ್ಲ ಮಿಕ್ಸ್ ಅದ ಇದ್ರಾಗ.
ಎಲ್ಲಿ ನೋಡತಮ್ಮ, ಆ ಹುಡುಗಿ ಏನತ್ತಾಳೋ, ಗರತಿ ಪತಿವರ್ತಿ ಆಗ್ಬೇಕಾದ್ರ ನನ್ನದಿಂದ ಆಗೈತೆ ತಳಕ್ ಹೆಣ್ಮಗಳು.
ಹಾ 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 ಹಾ, ಒಟ್ಟ ನಾ ಬೇಕಂತಾರಕ್ಕೆ.
ಹೇ ತಂಗಿ, ಗರತಿ ಪತಿವರ್ತಿ ಆಗ್ಬೇಕಾದ್ರ ನಿನ್ನದಿಂದ ಆಗಿಲ್ಲ ಅದು.
ಹಾ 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 ಹಾ.
ಗರತಿ ಮತ್ತು ಪತಿವರ್ತಿ ಆಗ್ಬೇಕಾದ್ರೆ ಈ ಕಂಬಗಿ ಸುರೇಶ ಬೇಕು ತಂಗಿ.
ಹೌದು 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 ಹೌದು.
ಗರತಿಯರ ಲಕ್ಷಣಗಳು ಹೆಂಗಿರ್ತಾವ ತಮ್ಮ?
ಹಾ, ಹೆಂಗಪ್ಪ?
ಗರತಿಯರ ಲಕ್ಷಣ ಅಂದ್ರ ತಂಗಿ, ಹಣಿ ಮ್ಯಾಲ ಕುಂಕುಮ ಇರ್ಬೇಕ, ಕೊಳ್ಳ ಒಳಗ ತಾಳಿರ್ಬೇಕ, ಕಾಲಾಗ ಕಾಲುಂಗ್ರ ಇರ್ಬೇಕ, ಕೈ ಒಳಗ ಹಸಿರು ಬಳಿ ಇರ್ಬೇಕ, ಮೂಗಿನೊಳಗ ಮೂಗುಬಟ್ಟಿರ್ಬೇಕ, ನಿನ್ನ ತಲೆ ತುಂಬ ಶರಗಿತ್ತಂದ್ರ ತಂಗಿ ಇವರಿಗೆ ಗರತ್ಯಾರ ಅಂತ ಕರೀತಾರ ಸುಜಾತ.
ಹಾ. ಹೌದು ಹೌದು ಹೌದು. ಹೌದು ಹೌದಲ್ಲ. ಹಾ ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಹೌದು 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 ಹೌದು.
ಏನ ಪತಿವರ್ತ್ಯಾರ ಅಂದ್ರೆ ಹೆಂಗಿರ್ಬೇಕ?
ಹ್ಞೂ, ಇವ್ರು ಹೆಂಗಿರ್ತಾರ ಪತಿ ಬರ್ತಾರ.
ಪತಿ ಅಂದ್ರ ಗಂಡ, ವರತಿ ಅಂದ್ರ ಹೆಂಡತಿ.
ಹೌದು ಹೌದು ಹೌದು.
ಪತಿ ಹೇಳಿದಂಗ ಹೆಂಡತಿ ಕೇಳ್ಬೇಕು ಮನಿ ಒಳಗ.
ಹಾ ಹಾ ಹಾ.
ಗಂಡ ಹೋಗಂದ್ರ ತವರ ಮನಿಗೆ ಹೋಗ್ಬೇಕು, ಬಾ ಅಂದ್ರ ಬರ್ಬೇಕ, ಏನ್ ಮಾಡಂದ್ರ ಮಾಡ್ಬೇಕ, ತಿನಸಂದ್ರ ತಿನಸ್ಬೇಕು, ಉಣಸಂದ್ರ ಉಣಸ್ಬೇಕ.
ಹೌದು ಹೌದು. ಹೌದು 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 ಹೌದು.
ಆ ಗಂಡನ ಆಜ್ಞೆದಾಗಿದ್ರೆ ಇವ್ರಿಗೆ ಏನಂತಾರು? ಗರತ್ಯಾರ ಅಂತ ಕರೀತಾರ ತಂಗಿ.
ಹೌದು ಹೌದಿಲ್ಲ.
ಮತ್ತ ಗಂಡನ ಬೇಡಿಕೆ ಅಂದ್ರೆ ಅಡ್ಡ ಹಾದಿ ಹಿಡಿದ್ರಂದ್ರ ಇವ್ರಿಗೆ ಹೆಂಗ್ ಗರತ್ಯಾರ ನಾಕ ಬರ್ತೈತ್ರಿ
ಏ ಬರ್ತಾರ ಅನ್ನೋದು ಇವರಿಗೆ.
ತಂಗಿ? ಗರತಿ ಪತಿವರ್ತಿ ದಗದ ಬೇರೆ ಐತಿ ಅದ.
ಹೌದು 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 ಹೌದು.
ಈಗ ಅವಾಗಿದ್ರು ನೋಡಿ ಎಂತವ್ರ ತಾರಾ, ಅಹಿಲ್ಯ, ಮಂಡೋದರಿ, ಸೀತಾ, ದ್ರೌಪದಿ ಇವರ ಮಹಾಪತಿವರ್ತಿಯರ ತಂಗಿ.
ಹಾ ಹಾ ಹಾ. ಹೌದು ಹೌದು ಹೌದು. ಹೌದು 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 ಹೌದು.
ಈಕೆ ನೋಡ್ರಿ ಎಲ್ಲಿದ್ ಬಂದಾರೋ ಏನು ಸುದ್ದಿ, ಈಕೆ ಎಲ್ಲಿದ್ ಕರ್ಕೊಂಡು ಬಂದಾರೋ.
ಹ್ಞೂ, ಈಕಿನೂ ನಾನೇ ಕರ್ತಿ ಅಂತಾಳ.
ಈಕೆ ನಾನಾ ಗರತ್ರಿ, ನಾನಾ ದೊಡ್ಡಕ್ಕೆ, ನನದಿಂದ ಬೆಳಕಾಗೈತೆ ತಳಕ್ಕೆ ಹೆಣ್ಮಗಳು.
ಹಾ ಹಾ, ಈಕಿ ಬಂದಾಳ ಹಂಗೆ.
ಏ ತಂಗಿ, ಹಂಗಿಲ್ಲ ಅದು.
ಹಾ ಹಾ ಹಾ.
ಯಾಕಂದ್ರೆ ಇನ್ನ ಗರತಿ ಬೇರೆ, ಇನ್ನ ಪತಿವರ್ತಿ ಆದ್ರಲ್ಲ ಏನ ಧರ್ಮ ಪತ್ನಿ ಅಂತ ಒಬ್ಬಾಕಿ ಬರ್ತಾಳ.
ಹೌದು ಹೌದು ಆದ್ರಲ್ಲ. ಹಾ, ಇದು ಒಂದು ಬೇರೆ ಲೈನ್.
ಧರ್ಮ ಪತ್ನಿ ಅಂದ್ರೆ ಯಾರಿಗೆ ಅನ್ಬೇಕ?
ಹಾ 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 ಹಾ.
ಧರ್ಮ ಪತ್ನಿ ಅಂದ್ರೆ ಯಾರಿಗೆ ಅನ್ಬೇಕು?
ಹೌದು, ಯಾರಿಗಾರ ಬೇಕಪ್ಪ?
ಧರ್ಮ ಪತ್ನಿ ಅಂದ್ರೆ ತಂಗಿ, ಗಂಡ ಯಾವ ಧರ್ಮದಾಗಿರ್ತಾನ, ಗಂಡ ಹೆಂಗ ಮಾತಾಡ್ತಾನ ಕಾತಾಡ್ತಾನ, ಗಂಡ ಯಾವ ನವೀನದೊಳಗಿರ್ತಾನ, ಗಂಡ ಏನು ಮಾತಾಡ್ತಾನ ಏನು ಕಾತಾಡ್ತಾನ, ಅವನ ಎಲ್ಲಾ ಭಾವಭಾವಗಳು ಹೆಂಡತಿ ಒಳಗ ತುಂಬಬೇಕು.
ಹೌದು ಹೌದು ಹೌದು. ಹಾ ಹಾ ಹಾ. ಹೌದು ಹೌದು. ಹಾ ಹಾ.
ಇದಕ್ಕೆ ಧರ್ಮ ಪತ್ನಿ ಅಂತ ಕರೀತಾರ.
ಹೌದು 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 ಹೌದು.
ಇವರು ಎಲ್ಲ ತಳನ ತಪ್ಪಾಗ್ಯಾವ್ರ, ಇವ್ರಿಗೆ ಹೆಂಗ ಧರ್ಮ ಪತ್ನಿ ಅನ್ಬೇಕು?
ಇವ್ರು ತಗದು ಬೇರೆ ಯಾಕ ಇವರು?
ಅಲ್ರಿ, ಇವರು ಮಾಡುವಂತ ಕಾಯಕ ಬೇರೆ ಆಗ್ಯದ.
ಹೌದು ಹೌದು ಹೌದು.
ಕಲಿಯುಗದೊಳಗ ಬಂದಕ್ಕೆ ಕೆಡಿಸಿ ಬಿಟ್ಟಾರ ಇವ್ರ.
ಹಾ ಹಾ.
ತಂಗಿ, ನೀ ಮಾಡುವಂತದ ಜಗತ್ತದೊಳಗೆ ಎಲ್ಲ ಹದಗೆಟ್ಟು ಹೋಗ್ಯದ.
ಹೌದು ಹೌದು ಹೌದು.
ಯಾಕಂತ ತಿಳ್ಕ, ನೀ ಮಾಡುವಂತ ಕೆಲಸ ಸುಮಾರಾಗಿ ಹೋಗ್ಯದ.
ಹಾ ಹಾ ಹಾ.
ನಮ್ಮ ಅಪ್ಪ ಏನು ಸುಮಾರು ಕೆಲಸ ಮಾಡಿಲ್ಲ, ನಮ್ಮ ಅಪ್ಪ ಕೆಟ್ಟದ ಕೆಲಸ ಮಾಡಿಲ್ಲ.
ಹೌದು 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 ಹೌದು.
ನಮ್ಮ ಅಪ್ಪ ತಂಗಿ ಇನ್ನ ಓದಕ್ಕೆ ಅಂದ್ರೆ ಒಳ್ಳೆಯವ್ರನ್ನ ಹೋಗಿ ಮೆಟ್ಟಿಗೆ ಹೆಚ್ಚಾನ, ಕೆಟ್ಟದವ್ರನ್ನ ಹೋಗಿ ಸುಧಾರಣೆ ಮಾಡ್ಯಾನ.
ಹೌದು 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 ಹೌದು.
ಮತ್ತ ನಿಮ್ಮವು ಯಾವಕ್ಕೆ ಏನ್ ಮಾಡ್ಯಾಳು
ಹಾ, ಬೇಕಲ್ಲ ಮಾಡಿದ್ದು.
ತಂಗಿ? ನಿಮ್ಮ ಅವ್ವ ಯಾವಕ್ಕಿದ್ರು?
ಹಾ ಹಾ ಹಾ.
ಹೇಮರೆಡ್ಡಿ ಮಲ್ಲಮ್ಮ.
ಏನ್ ಮಾಡ್ತಾರಪ್ಪ ಹೇಮರೆಡ್ಡಿ ಮಲ್ಲಮ್ಮ?
ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಯಾರಿದ್ರು?
ಹಾ ಹಾ, ಯಾರಿದ್ರು ಅವಾಗ?
ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಭರಮರೆಡ್ಡಿ ಹುಚ್ಚಿದ್ದ.
ಹೌದು ಹೌದು ಹೌದು.
ಧರ್ಮರೆಡ್ಡಿ ಹುಚ್ಚಿದ್ರು ಸಹಿತ.
ಹಾ ಹಾ.
ಇರ್ಲಿ, ಅವ ಹಂಗ ನಿಂತ ಕೇಳು ಚಟನ ಐತಲ್ಲ, ಅವ್ನ ನೀ ತಲೆ ಕೆಡಿಸ್ಕೋಬೇಡ. ಅವ ನಿಂದಿರ್ತಾನ ಹಂಗ.
ಏ ಅವ ವಾಕ್ಯದ ಬಿಡುವುದ ಆರ್ತನ.
ಅವ ಆರತನ ಆಟ ನಿಂದ್ರು ಚಟನ ಕಾಣತೈತೆ ಅವನು.
ಹಾ ಹಾ.
ಇರ್ಲಿ ಇರ್ಲಿ ತಮ್ಮ.
ಹಾ.
ಏನು ಹೇಮರೆಡ್ಡಿ ಮಲ್ಲಮ್ಮನ ಗಂಡ ಭರಮರೆಡ್ಡಿ.
ಹೌದು ಹೌದು ಹೌದು.
ಭರಮರೆಡ್ಡಿ ಮನ್ಯಾಗ ಹುಚ್ಚಿದ್ದ.
ಏನ್ ಮಾಡ್ತಾರಪ್ಪ ಅವಾಗ?
ಹುಚ್ಚ ಗಂಡಿದ್ರು ಸಹಿತ ಏನ್ ಮಾಡ್ಯಾಳಕ್ಕಿ?
ಹಾ ಹಾ ಹಾ.
ಏನ್ ಮಾಡ್ಯಾಳ ಹೇಮರೆಡ್ಡಿ ಮಲ್ಲಮ್ಮ?
ಹಾ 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 ಹಾ.
ನನ್ನ ಬಾವಿಗೆ ಬಂದದ ಪಂಚಾಮೃತ.
ಹೌದು ಹೌದು.
ಇವನೇ ನನ್ನ ಗಂಡ, ಇವನೇ ನನಗ ಗುರುವ, ಇವನೇ ನನಗ ದೇವರ, ಇವನಿಂದ ಸದ್ಗತಿ, ಇವನಿಂದ ಮುಕ್ತಿ, ಇವನಿಂದ ಮೋಕ್ಷ ಕಂಡಾಳ ನಮ್ಮ ಯಾವಕ್ಕೆ ಹೇಮರೆಡ್ಡಿ ಮಲ್ಲಮ್ಮ.
ಹಾ ಹಾ. ಹೌದು ಹೌದು. ಹೌದು. ಹಾ ಹಾ. ಹೌದು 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 ಹೌದು.
ಯಾರು ಹುಚ್ಚ ಗಂಡನದಿಂದ.
ಹುಚ್ಚಗಂಡ ಪೂಜೆ ಮಾಡ್ಯಾಳಕ್ಕೆ.
ಹುಚ್ಚ ಗಂಡನ ಪೂಜೆ ಮಾಡಿ ನಿಮ್ಮ ದೊಡ್ಡ ಕೇಗಳ ಇಲ್ಲ.
ಏ ಆಗಲ್ಲ.
ತಂಗಿ, ಇದು ಜಗದ ಹಿಂಗೈತಿ.
ಹಾ.
ಇನ್ನ ವಿಷಯಗಳ ಬಹಳ ಕೇಳ್ತಮ್ಮ, ಪದ್ಯ ರೂಪದಾಗ ಹೇಳ್ಕೊತ ಹೋಗೋಣ ನಡಿ.
ಹಾ, ಹೋಗಪ್ಪ ಸಣ್ಣಾಗಿ.